Welcome to wishful Aduge Mane.
Welcome to wishful Mane. ಇವತ್ತು ಮೆಂತ್ಯ ಸೊಪ್ಪಿಂದ ಸ್ಪೆಷಲ್ ರೆಸಿಪಿ ಅಲ್ವಾ ಪ್ರತಿಭಾ?
ತುಂಬ ಸ್ಪೆಷಲ್ ರೆಸಿಪಿ ಆಶಾ. ಯಾಕಂದ್ರೆ ಮೆಂತ್ಯ ಸೊಪ್ಪಿಂದ ನಾವು ಪಲಾವ್ ಮಾಡಿರ್ತೀವಿ, ಪರಾಟ ಮಾಡಿರ್ತೀವಿ, ಕಟ್ಲೆಟ್ ಮಾಡಿರ್ತೀವಿ, ಎಲ್ಲನೂ ತಿಂದು ಬೇಜಾರಾಗಿರುತ್ತೆ. ಆ ಥರದ್ದು ಒಂದು ರೆಸಿಪಿ ಮಾಡೋಣ. ತುಂಬ ಡಿಫ್ರೆಂಟ್ ರೆಸಿಪಿ ಇದೆ, ತುಂಬ ಹೆಲ್ದಿ ರೆಸಿಪಿ ಇದೆ. ಸೊ ಯಾವ ಥರ ಮಾಡೋದು ಅಂತ ನೋಡೋಣ. ಇವಾಗ ಇದು ಮೆಂತ್ಯ ಸೊಪ್ಪಿದೆಲ್ಲ ನಾವು ಸ್ವಚ್ಛಾಗಿ ತೊಳ್ಕೊಂಡ್ಬಿಟ್ಟು ಬಂದು ಸಣ್ಣದಾಗಿ ಕಟ್ ಮಾಡ್ಕೊಂಡು ಬರೋಣ.
ಓಕೆ, ನೋಡಿ ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಂದಿದ್ದೀವಿ.
ಇದು ಕಟ್ ಮಾಡಿರೋದನ್ನ ಪಕ್ಕಕ್ಕಿಡೋಣ ಆಶಾ.
ಓಕೆ,
ನೋಡಿ, ಇಲ್ಲಿ ಹುರ್ಗಡ್ಲೆನ ತೊಗೊಂಡಿರೋದು.
ಹೌದು.
ಹುರ್ಗಡ್ಲೆನ ಮಿಕ್ಸಿಗೆ ಹಾಕೊಂಡ್ಬಿಟ್ಟು ಈ ಥರ ಸಣ್ಣದಾಗಿ ಪೌಡ್ರ್ ಮಾಡ್ಕೊಂಡು ಬಂದಿರೋದು. ಏನೂ ಇಲ್ಲ, ಪ್ಲೇನ್ ಹುರ್ಗಡ್ಲೆ. ಇಲ್ಲಿ ನಾ ಏನು ತೋರಿಸಿದ್ದೀನಲ್ಲ, ಇದೇ ಹುರ್ಗಡ್ಲೆನೇ ಪುಡಿ ಮಾಡ್ಕೊಂಡು ಬಂದಿರೋದು.
ಹಾಂ ಹಾಂ,
ಸೊ ಪುಡಿ ಮಾಡ್ಕೊಂಡು ಬಂದಿರೋದು ಹುರ್ಗಡ್ಲೆನೂ ಇವಾಗ ಸದ್ಯಕ್ಕೆ ಪಕ್ಕಕ್ಕೆ ಇಡೋಣ.
ನೋಡಿ, ಒಂದು ಪ್ಯಾನ್ನ ತಗೊಂಡು ಸ್ವಲ್ಪ ಬಿಸಿ ಆದಮೇಲೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀವಿ. ನೋಡಿ, ಇವಾಗ ಮೆಂತ್ಯ ಸೊಪ್ಪನ್ನು ಕೂಡ ಸೇರಿಸ್ಕೋಬೇಕು.
ಸಣ್ಣದಾಗಿ ಎಷ್ಟು ಸಣ್ಣ ಕಟ್ ಮಾಡೋಕ್ಕಾಗತ್ತೆ ಅಷ್ಟು ಸಣ್ಣ ಮೆಂತ್ಯನ ನಾವು ಕಟ್ ಮಾಡ್ಕೋಬೇಕು.
ಹಾಂ, ಓಕೆ.
ಕಟ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇದೊಂದು ಸ್ವಲ್ಪ ಸಾಫ್ಟ್ ಆಗೋ ತನಕ ಹುರ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದ್ರದ್ದೊಂದು ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ ಆಶಾ, ತುಂಬ ಸಖತ್ತಾಗಿ ಟೇಸ್ಟ್ ಕೊಡುತ್ತೆ.
ಹ್ಞೂ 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 ನಾವು ಹುರಿಯೋದ್ರಿಂದ.
ಹೌದು, ಆಮೇಲೆ ಕಹಿ ಅಂಶನೂ ಕಡಿಮೆ ಆಗುತ್ತೆ.
ಹಾಂ, ಓಕೆ.
ಹಾಗಾಗಿಬಿಟ್ಟು ನಾವು ಈ ಥರ ಹುರಿದ್ಬಿಟ್ಟು ಹಾಕೋಬೇಕು. ಇಲ್ಲ ನಾವು ಹಸಿದೆ ಹಾಕೋತೀವಿ, ಕಹಿ ಅಂಶ ಇರಲಿ ಅಂದರೆ ನೀವು ಕಟ್ ಮಾಡಿಬಿಟ್ಟು ಡೈರೆಕ್ಟನ್ನು ಕೂಡ ಬಳಸ್ಬೋದು.
ಹ್ಞೂ, ಓಕೆ
ನೋಡಿ, ಈ ಥರ ಮೆಂತ್ಯ ಸೊಪ್ಪನ್ನು ಹುರ್ಕೋಬೇಕು. ಸೊ ಫುಲ್ ಸಾಫ್ಟಾಗಿದೆ ಮೆಂತ್ಯ ಸೊಪ್ಪು. ಇವಾಗ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡ್ಕೊಂಡ್ಬಿಟ್ಟು ತಣ್ಣಗಾಗೋಕೆ ಇದೇ ಪಾತ್ರೆ ಒಳಗಡೆ ಬಿಟ್ಬಿಡೋಣ ಆಶಾ.
ಓಕೆ
ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಬೌಲ್ ಒಳಗಡೆ ಇವಾಗ ಕಾರ್ನ್ಫ್ಲೋರನ್ನು ಹಾಕೋತಾ ಇದ್ದೀನಿ. ನೀವು ಕಾರ್ನ್ಫ್ಲೋರ್ ಯೂಸ್ ಮಾಡಲ್ಲ ಅಂದರೆ ಗೋಧಿ ಹಿಟ್ಟು ಬಳಸ್ಬೋದು ಅಥವಾ ಮೈದಾ ಹಿಟ್ಟು ಕೂಡ ಬಳಸ್ಕೋಬೋದು. ಬಟ್ ಕಾರ್ನ್ಫ್ಲೋರ್ ಹಾಕೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟಾಗಿ ಬಂದು ಗರಿ ಗರಿಯಾಗಿ ಬರುತ್ತೆ ನಾವು ಮಾಡೋ ರೆಸಿಪಿ.
ಓಕೆ
ಹಾಗಾಗಿ ಇಲ್ಲಿ ನಾನು ಒಂದು 3 ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಕೋತಾ ಇದ್ದೀನಿ. ಕ್ವಾಂಟಿಟಿನ ನೋಡಿಬಿಟ್ಟು ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು.
ಓಕೆ.
ಸೊ ಇವಾಗ ಇದಕ್ಕೆ ಆಶಾ ನಾನು ಇಲ್ಲೊಂದು ಸ್ವಲ್ಪ ತುಪ್ಪನ ಮೆಲ್ಟ್ ಮಾಡಿ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಬೆಣ್ಣೆ ಕೂಡ ಹಾಕೋಬೋದು, ಬಟ್ ನಾನಿಲ್ಲಿ ತುಪ್ಪನ ಹಾಕೋತಾ ಇದ್ದೀನಿ.
ಹ್ಞೂ ಹ್ಞೂ
ತುಪ್ಪ ಹಾಕ್ಕೊಂಡು ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಬೀಟ್ ಮಾಡಬೇಕಾ?
ಹೌದು, ನೋಡಿ, ತುಪ್ಪ ಎಲ್ಲ ಹಾಕಿದ ನಂತರ ಈ ಥರ ನಾವು ಇದನ್ನು ಬೀಟ್ ಮಾಡ್ಕೋಬೇಕು. ಬೀಟ್ ಮಾಡ್ಕೊಳ್ಳೋದ್ರಿಂದ ಫ್ಲಫಿಯಾಗುತ್ತೆ ಮತ್ತು ಇದೆಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ನೋಡಿ, ನಮಗೆ ಈ ಕನ್ಸಿಸ್ಟೆನ್ಸಿ ಬೇಕು. ಪೋರಿಂಗ್ ಕನ್ಸಿಸ್ಟೆನ್ಸಿ ತುಂಬ ಲೂಸ್ ಇರಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿಯೇ ಇರಬೇಕು.
ಹ್ಞೂ ಹ್ಞೂ
ಸೊ ಇವಾಗ ಇದು ಮಿಕ್ಸ್ ಮಾಡ್ಕೊಂಡಿರೋದನ್ನ ಪಕ್ಕಕ್ಕಿಡೋಣ. ನೋಡಿ, ಇಲ್ಲಿ ಗೋಧಿ ಹಿಟ್ಟನ್ನು ಜಡಿ ಮಾಡಿ ತೊಗೊಂಡಿರೋದು 1.5 ಕಪ್ಪದಷ್ಟು ಗೋಧಿ ಹಿಟ್ಟಿದೆ.
ಹ್ಞೂ ಹ್ಞೂ
ಯಾಕಂದರೆ ನಾವು ಇವತ್ತಿನ ತುಂಬ ಹೆಲ್ದಿ ರೆಸಿಪಿ ಮಾಡ್ತಾಯಿದ್ದೀವಿ. ನೀವು ಗೋಧಿ ಹಿಟ್ಟು ಬದಲಾಗಿ ಮೈದಾ ಕೂಡ ಯೂಸ್ ಮಾಡ್ಕೋಬೋದು. 1.5 ಕಪ್ಪು ಗೋಧಿ ಹಿಟ್ಟು ಜಡಿ ಮಾಡಿ ತೊಗೊಂಡಿರೋದು.
ಓಕೆ.
ಇವಾಗ ಇದಕ್ಕೇನೆ ನಾವು ಹುರ್ಗಡ್ಲೆ ಏನು ಪುಡಿ ಮಾಡ್ಕೊಂಡು ಬಂದ್ವಲ್ಲ, ಸೊ ಹುರ್ಗಡ್ಲೆ ಪುಡಿನ ಹಾಕೋತಾ ಇರೋದ್ರೆ, ಹುರ್ಗಡ್ಲೆ ಪುಡಿ ಇಲ್ಲ ಅಂದ್ರೂ ಇಲ್ಲಿ ನೀವು ಕಡಲೆ ಹಿಟ್ಟನ್ನು ಯೂಸ್ ಮಾಡ್ಕೋಬೋದು.
ಹ್ಞೂ. ಓಕೆ.
ಸೊ 1.5 ಕಪ್ ಗೋಧಿ ಹಿಟ್ಟಕ್ಕೆ ಇಲ್ಲಿ ನಾನು 2 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ ಪುಡಿನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಹುರ್ಗಡ್ಲೆ ಪುಡಿನ ಸ್ಕಿಪ್ ಮಾಡಿ ಕಡಲೆ ಹಿಟ್ಟು ಕೂಡ ಹಾಕೋಬೋದು. ಬಟ್ ಇದರಿಂದ ತುಂಬ ಗರಿ ಗರಿಯಾಗಿ ತುಂಬ ಸಖತ್ತಾಗಿ ಟೇಸ್ಟ್ ಬರುತ್ತೆ.
ಓಕೆ.
ಇವಾಗ ಇಲ್ಲಿ 2 ಸ್ಪೂನಷ್ಟು ನಾನು ರವೆನ ತಗೊಂಡಿದ್ದೀನಿ, ಬಿಳಿ ರವೆ ಸೂಜಿ.
ಹ್ಞೂ ಹ್ಞೂ.
ಚಿರೋಟಿ ರವೆ ಇದ್ರೂ ತಗೋಬೋದು, ದಪ್ಪ ಇದ್ರೂ ತಗೋಬೋದು.
ಓಕೆ.
ಸ್ವಲ್ಪ ಬಿಳಿ ಎಳ್ಳನ್ನು ತಗೊಂಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಓಮ್ ಕಾಳು ಕೈಯಲ್ಲಿ ಹಾಕ್ಕೊಳ್ಳೋಣ. ಇದ್ರ ಜೊತೆನೇ ಇಲ್ಲಿ ಒಂದು ಸ್ವಲ್ಪ ಜೀರಿಗೆನೂ ಹಾಕ್ಕೊಳ್ಳೋಣ. ಒಂದು ಅರ್ಧ ಅರ್ಧ ಸ್ಪೂನ್ ಇದೆ. ಎರಡೂ ಕೈಯಲ್ಲಿ ಈ ಥರ ತಿಕ್ಬಿಟ್ಟು ಹಾಕೋಬೇಕು, ಅವಾಗ ತುಂಬ ಚೆನ್ನಾಗಿ ಫ್ಲೇವರ್ ಬಿಡುತ್ತೆ. ಇವಾಗ ರುಚಿಗೆ ಉಪ್ಪನ್ನು ಹಾಕ್ಕೊಳ್ಳೋಣ. ಸೋಡಾ ಆಗಲಿ ಮೊಸರಾಗಲಿ ಯಾವುದೂ ನಾವು ಯೂಸ್ ಮಾಡ್ತಾಯಿಲ್ಲ.
ಓಕೆ.
ಸ್ವಲ್ಪ ಖಾರಕ್ಕೆ ಕೆಂಪು ಖಾರದ ಪುಡಿ ಹಾಕೋತಾ ಇದ್ದೀನಿ, ಇಲ್ಲಾಂದರೆ ಬ್ಲ್ಯಾಕ್ ಪೆಪ್ಪರು ಕೂಡ ಹಾಕೋಬೋದು.
ಓಕೆ. ಇದರ ಬದಲು ಹಾಕೋಬೋದಾ?
ಇದ್ರ ಬದಲಾಗಿನೂ ಹಾಕೋಬೋದು, ಇಲ್ಲ ಖಾರ ಜಾಸ್ತಿ ಬೇಕಂದರೆ ಇದ್ರ ಜೊತೆನೂ ಹಾಕೋಬೋದು.
ಓಕೆ.
ಸ್ವಲ್ಪ ಧನಿಯಾ ಪೌಡರು, ಕಲರಕ್ಕೆ ಒಂದು ಸ್ವಲ್ಪ ಅರ್ಶಿಣದ ಪುಡಿ. ಇವಾಗ ಇದ್ರ ಒಳಗಡೆನೆ ನಾವೇನು ಮೆಂತ್ಯ ಸೊಪ್ಪು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ, ಆ ಮೆಂತ್ಯ ಸೊಪ್ಪನ್ನು ಇದ್ರ ಒಳಗಡೆ ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ.
ಇಷ್ಟನ್ನು ಹಾಕಿ ಇದು ಫಸ್ಟ್ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ.
ಓಕೆ.
ಯಾಕಂದರೆ ನೀರಿನ ಕನ್ಸಿಸ್ಟೆನ್ಸಿನೂ ನಮ್ಗೆ ಗೊತ್ತಾಗಬೇಕು. ಸೊ ಇದನ್ನು ಕಲಿಸ್ಬೇಕಾದ್ರೆ ನೀಟಾಗಿ ಕಲಿಸ್ಕೊಂಡು ಬರಬೇಕು, ತುಂಬ ತೆಳುವಿರಬಾರ್ದು.
ಹ್ಞೂ ಹ್ಞೂ.
ನಾವು ನಾರ್ಮಲಾಗಿ ಚಪಾತಿಗೆ ಹೇಗೆ ಹಿಟ್ಟು ಕಲಿಸ್ತೀವಿ ಅದೇ ಥರನೇ ಕಲಿಸ್ಕೊಂಡು ಬರಬೇಕು.
ಆ ಥರ ಇರಬೇಕಾ? ಓಕೆ.
ಸೊ ತುಂಬ ಡಿಫ್ರೆಂಟ್ ರೆಸಿಪಿ ಇದೆ. ನೀವು ನಿಮ್ಮ ಮನೆಯಲ್ಲಿ ಇದೇ ಥರ ಮಾಡ್ತೀರೇನೋ ಅಂತ ಕಮೆಂಟ್ ಮೂಲಕ ತಿಳಿಸಿ, ಅಥವಾ ಡಿಫ್ರೆಂಟಾಗಿ ಮಾಡ್ತಿದ್ರೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಚಪಾತಿ ಹದದ ಥರ ಕಲಿಸ್ಕೊಂಡು ಬರೋಣ.
ಹ್ಞೂ.
ನೋಡಿ, ಈ ಥರ ಚಪಾತಿ ಹದದ ಥರ ಕಲಿಸ್ಕೊಂಡು ಬಂದಿರೋದು. ಲೂಸಾಗಿ ಕಲಿಸ್ಕೋಬೇಡಿ, ಒಂದು ಸ್ವಲ್ಪ ಟೈಟಾಗಿಯೇ ಇರಲಿ.
ಓಕೆ.
ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕೋಣ.
ಹ್ಞೂ ಹ್ಞೂ ಹ್ಞೂ.
ಎಣ್ಣೆನ ಹಾಕಿಬಿಟ್ಟು ಒಂದು ಅರ್ಧ ನಿಮಿಷ ಆಗೋಷ್ಟೇ ಮಿದಿಯೋಣ.
ಓಕೆ.
ಇಲ್ಲ ನಿಮ್ಮ ಹತ್ರ ಟೈಮ್ ಇದೆ ಅಂದರೆ ಒಂದು 10 ನಿಮಿಷ ನೆನೆಸಿಡ್ಬೋದು. ಬಟ್ ನಾನು ಇವಾಗ ದಿಢೀರಂತಲೇ ಮಾಡ್ತಾಯಿದ್ದೀನಿ, ಹಾಗಾಗಿ ನೆನೆಸಿಡಲ್ಲ.
ಹಾಂ ಹಾಂ.
ಅದಕ್ಕೋಸ್ಕರ ಒಂದು ಸ್ವಲ್ಪ ಕೈಯಲ್ಲಿ ಜಾಸ್ತಿ ಹೊತ್ತು ನಾವು ಮಿತ್ತರೆ ಕೈಯಲ್ಲಿನೇ ಹಿಟ್ಟು ಚೆನ್ನಾಗಿ ಸಾಫ್ಟ್ ಆಗುತ್ತೆ.
ಹ್ಞೂ. ಓಕೆ.
ಸೊ ನೋಡಿ, ಇದು ಕರೆಕ್ಟಾಗಿ ಆಗಿದೆ ಆಶೆ. ಇವಾಗ ಇದು ಬರೀ 1 ಸೆಕೆಂಡ್ ಅಷ್ಟೇ ನಾವು ಹಿಂಗೆ ಬಿಟ್ಬಿಡೋಣ.
ಹೌದು. ಓಕೆ.
ನೋಡಿ, ಒಂದು ಚಿಕ್ಕದಾಗಿ ಉಂಡೆನ ಮಾಡ್ಕೊಂಡಿರೋದು. ನಾವು ಚಪಾತಿಗೆಲ್ಲ ತಗೋತೀವಲ್ಲ ಆ ಥರ ಒಂದು ಉಂಡೆನ ತಗೊಂಡು ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಸ್ಪ್ರಿಂಕಲ್ ಮಾಡಿಬಿಟ್ಟು ತುಂಬ ತೆಳು ಲಟ್ಟಿಸ್ಬೇಕು.
ಹಾಂ, ಆ ಥರ. ಓಕೆ, ಜಾಸ್ತಿ ತೆಳುನೇ ಇರಬೇಕಾ?
ಜಾಸ್ತಿ ತೆಳು ಎಷ್ಟಾಗುತ್ತೆ ಅಷ್ಟು.
ಓಕೆ.
ಸೊ ಇದನ್ನು ನಾವು ತೆಳುವಾಗಿ ಲಟ್ಟಿಸ್ಕೊಂಡು ಬರೋಣ. ಸೊ ನೋಡಿ, ಇಷ್ಟು ತೆಳುವಾಗಿ ಲಟ್ಟಿಸ್ಕೊಂಡು ಬಂದಿರೋದು, ಇಷ್ಟು ದೊಡ್ಡದಾಗಿ ಆಗುತ್ತೆ ಅದು ಚಪಾತಿ ಅಶ.
ಹ್ಞೂ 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 ಹ್ಞೂ.
ನೋಡಿ,
ನೋಡಿ, ಎಷ್ಟೊಂದು ಚೆನ್ನಾಗಿದೆ.
ತುಂಬ ಚೆನ್ನಾಗಾಗಿದೆ. ಸೊ ಇವಾಗ ನಾವು ಇದಕ್ಕೆ ನಾವು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಆಶಾ,
ಹ್ಞೂ. ಓಕೆ, ಕಾರ್ನ್ಫ್ಲವರ್ದು ಪೇಸ್ಟ್.
ಕಾರ್ನ್ಫ್ಲೋರದ್ದು ಪೇಸ್ಟ್, ಅದನ್ನು ಹಚ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಈ ಥರ. ಆವಾಗ ಬಿಡಿ ಬಿಡಿ, ಹೌದು, ಯಾಕಂದರೆ ಬಿಡಿ ಬಿಡಿಯಾಗಿ ಆಗುತ್ತೆ ಆಶಾ ಎಲ್ಲ ಕಡೆ, ತುಂಬ ಚೆನ್ನಾಗಾಗುತ್ತೆ ನಾವು ಮಾಡೋ ರೆಸಿಪಿ.
ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಓಕೆ. ಹ್ಞೂ ಹ್ಞೂ ಹ್ಞೂ
ಇದಕ್ಕೆ methi mathari ಅಂತಾರೆ ಆಶಾ ನಮ್ಮ ಸೈಡ್, ಇದು ಮಹಾರಾಷ್ಟ್ರದ ಭಾರಿ ಫೇಮಸ್ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಏನು ಮಾಡ್ತೀವಿ, ಮೆಂತ್ಯ ಪಲ್ಯ ಸೀಸನಲ್ಲಿ ಮಕ್ಕಳಿಗೆ ಈ ಥರ ಡಿಫ್ರೆಂಟಾಗಿ ಬೇಕಲ್ಲ, ಒಂದು ಸರ್ತಿ ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಡೋದು.
ಓ ಹೌದು, ಸ್ಟೋರ್ ಮಾಡಿಟ್ಬಿಡೋದು.
ಸೊ ಇಷ್ಟು ಮಾಡಿಬಿಟ್ಟು ಇದನ್ನು ರೌಂಡಾಗಿ ನಾವು ರೋಲ್ ಮಾಡ್ಕೋಬೇಕು ನೀಟಾಗಿ ಈ ಥರ. ಸೊ ಇದೇ ಥರ ನಾನು ಇಲ್ಲಿ ಇನ್ನೊಂದನ್ನು ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಇದಕ್ಕೂ ಸೇಮ್ ನಾವು ಎಷ್ಟೆಲ್ಲ ಮಾಡ್ಕೋತೀವಿ ಎಲ್ಲದಕ್ಕೂ ಸೇಮಾಗಿಯೇ ನಾವು ಮಾಡ್ಕೋಬೇಕು.
ಹ್ಞೂ
ಸೊ ನೋಡಿ, ಇದು ಕಾರ್ನ್ಫ್ಲೋರ್ದನ್ನು ಹಚ್ತೀವಲ್ಲ ಶಾ, ತುಂಬ ಥಿಕ್ಕಾಗಿರಬಾರ್ದು ಇದು ಪೇಸ್ಟು, ತುಂಬ ತೆಳುವಾಗಿಯೇ.
ಹ್ಞೂ ಓಕೆ. ಹಾಂ, ಪೇಸ್ಟ್ ಕೂಡ ತೆಳುವಾಗಿರಬೇಕು.
ಹೌದು ನೋಡಿ, ಈ ಥರ ಮಾಡಿಕೊಂಡು.
ನೀವು ಹಚ್ತಾ ಇದೆಯಲ್ಲ ಪ್ರತಿಭಾ, ಆ ತುಪ್ಪದ ಸ್ಮೆಲ್ಲು ಸಕ್ಕತ್ತಾಗಿ ಬರ್ತಾಯಿದೆ.
ಹೌದು, ತುಪ್ಪ ಹಾಕಿದ್ದೀವಲ್ಲ, ಬೇಕಂದರೆ ಬೆಣ್ಣೆನೂ ಕೂಡ ಹಾಕೋಬೋದು.
ಹಾಂ, ಅದೇ. ಓಕೆ.
ಸೊ ಇದನ್ನು ಕೂಡ ಅದೇ ಥರ ಮಾಡ್ಕೊಳ್ಳೋಣ. ಇಲ್ಲಿ ಇನ್ನೂ ಒಂದು ರೋಲ್ ಆಗೋಷ್ಟು ನಂದು ಕಾರ್ನ್ಫ್ಲೋರ್ ಉಳಿದಿದೆ ಆಶಾ, ಅದಕ್ಕೂ ಹಚ್ಕೊಂಡು ಬಿಡ್ತೀನಿ.
ಹ್ಞೂ ಹ್ಞೂ ಓಕೆ.
ಸೊ ನೋಡಿ, ಎಷ್ಟೆಲ್ಲ ಮಾಡಿದ್ರು ಇದೇ ಥರ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಸೊ ನೋಡಿ, ಇದನ್ನು ಅದೇ ಥರ ಹಚ್ಕೊಂಡಿರೋದು, ಇದನ್ನು ಕೂಡ ರೋಲ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ಹಿಟ್ಟು ಉಳಿದಿದೆ, ನಮ್ಮ ಕಾರ್ನ್ಫ್ಲವರ್ ಸ್ಟಫಿಂಗ್ ಖಾಲಿ ಆಗಿದೆ ಅಂದ್ರೂ ಆಶಾ, ಅದನ್ನು ನೀವು ಪರಾಟ ಥರ ಲಟ್ಟಿಸ್ಕೊಂಡು ಅಥವಾ ಪುರಿ ಥರ ಲಟ್ಟಿಸ್ಕೊಂಡು ಕೂಡ ತಿನ್ಬೋದು.
ಹ್ಞೂ ಓಕೆ.
ಸೊ ನೋಡಿ, ನಮ್ಮದೆಲ್ಲ ಇದು ರೋಲ್ ಆಗಿದೆ.
ಹ್ಞೂ ಹ್ಞೂ
ನೋಡಿ, ಎಲ್ಲದನ್ನು ಅದೇ ಥರ ರೋಲ್ ಮಾಡ್ಕೊಂಡು ಬಂದಿರೋದು.
ಓಕೆ.
ಸೊ ಇವಾಗ ಇದು ಒಂದೊಂದು ರೋಲನ್ನು ತಗೊಳ್ಳೋಣ. ನೋಡಿ, ಎಲ್ಲನೂ ತೊಗೊಂಡು ಒಂದು ಸರ್ತಿ ಈ ಥರ ರೋಲ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಓಕೆ.
ಜಾಸ್ತಿ ಪ್ರೆಷರ್ ಹಾಕೋಂಗಿಲ್ಲ, ಲೈಟಾಗಿಯೇ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಮಾಡ್ಕೊಂಡ್ಬಿಟ್ಟು ನಾನು ಇವಾಗ ಇಲ್ಲಿ ಮಧ್ಯದಲ್ಲಿ ಕಟ್ ಮಾಡ್ತೀನಿ. ನೀವು ಸ್ಟಾರ್ಟಿಂಗಿಂದನೂ ಕಟ್ ಮಾಡ್ಕೋಬೋದು. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು ನಾವು ಇಷ್ಟು ಸೈಜಲ್ಲಿ. ನೋಡಿ, ಎಲ್ಲದನ್ನು ಈ ಥರ ಕಟ್ ಮಾಡ್ಕೊಂಡು ಬಂದಿರೋದು. ಕಟ್ ಮಾಡ್ಕೊಂಡು ಬಂದು ಇದು ಕೈಯಲ್ಲಿ ಹಿಡ್ಕೊಂಡು ಈ ಥರ ಹಿಂಗೆ ಉದ್ದಾನೆ ಇಡೋದು, ಈ ಥರ ಜಸ್ಟ್ ಪ್ರೆಸ್ ಮಾಡೋದು ಕೈಯಲ್ಲಿನೇ
ಹ್ಞೂ ಓಕೆ. ಹಾಂ ಹಾಂ
ಈ ಥರ. ನೋಡಿ, ಇಲ್ಲಿ ಲೇಯರ್ ಕಾಣಿಸುತ್ತೆ.
ಹ್ಞೂ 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 ಹ್ಞೂ
ಸೊ ಕೈಯಿಂದಾನೇ ಜಸ್ಟ್ ಈ ಥರ ಪ್ರೆಸ್ ಮಾಡಿದರೆ ಸಾಕು, ನಮ್ಗೆ ಚೆನ್ನಾಗಿ ಲೇಯರ್ ಬರುತ್ತೆ. ಇದನ್ನು ಅಷ್ಟೇ, ಈ ಥರ ಒಂದು ಸ್ವಲ್ಪ ಇದನ್ನು ಮಾಡಿ ಈ ಥರ ಪ್ರೆಸ್ ಮಾಡಿಬಿಡೋದು. ನೋಡಿ, ಈ ಥರ ಮಾಡಿಕೊಂಡ್ರೆ ಸಾಕು, ಮತ್ತು ಲಟ್ಸೋ ಅವಶ್ಯಕತೆ ಇಲ್ಲ.
ಓಕೆ.
ಸೊ ಎಲ್ಲದನ್ನು ನಾವು ಇದೇ ಥರ ಮಾಡ್ಕೊಂಡು ಬರಬೇಕು.
ನಾವು ಮಾಡ್ಕೊಂಬರೋಣ ಪ್ರತಿಭಾ.
ಹೌದು, ಎಲ್ಲದನ್ನು ನಾವು ಇದೇ ಥರ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬಂದಿರೋದು ತುಂಬ ಚೆನ್ನಾಗಾಗಿದೆ.
ಹ್ಞೂ
ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ಎಣ್ಣೆ ತೊಗೊಂಡಿರೋದು. ಎಣ್ಣೆ ಜಾಸ್ತಿ ಬಿಸಿ ಇರಬಾರ್ದು, ಮೀಡಿಯಮಾಗಿ ಬಿಸಿ ಇರಬೇಕು.
ಓಕೆ.
ಆವಾಗಲೇ ನಾವು ಇದನ್ನು ಹಾಕ್ಕೋಬೇಕು.
ಹ್ಞೂ ಹ್ಞೂ
ಹಾಕೊಂಡ್ಬಿಟ್ಟು ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಸೊ ನೋಡಿ, ಇದರಲ್ಲಿ ಎಷ್ಟು ಹಿಡಿಸುತ್ತೆ ಅಷ್ಟು ನಾವು ಹಾಕ್ಕೊಳ್ಳೋಣ.
ಸೊ ಇದನ್ನು ನಿಧಾನಕ್ಕೆ ಮೀಡಿಯಮ್ ಫ್ಲೇಮಲ್ಲಿ ಕರ್ಕೋಬೇಕು.
ಹ್ಞೂ ಹ್ಞೂ.
ಯಾಕಂದರೆ ಹೈ ಫ್ಲೇಮಲ್ಲಿ ಕರ್ಕೊಂಡಿದ್ರೆ ಕ್ರಿಸ್ಪಿ ಆಗಲ್ಲ.
ಒಳಗಡೆ ಸಾಫ್ಟ್ ಇರುತ್ತಲ್ಲ.
ಹೌದು.
ಹಾಂ.
ಸೊ ಇದೇ ಥರ ಗೋಲ್ಡನ್ ಬ್ರೌನ್ ಆಗೋ ತನಕ ನಾವು ಕರ್ಕೋಬೇಕು. ಸೊ ನೋಡಿ, ಇದು ಮೀಡಿಯಮ್ ಫ್ಲೇಮಲ್ಲಿ ತುಂಬ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ, ರೆಡಿಶ್ ಕಲರ್ ಬಂದಿದೆ. ತುಂಬ ಡಾರ್ಕ್ ತೆಗೆದ್ರೆ ಕಹಿ ಬರುತ್ತೆ ಆಶಾ, ಯಾಕಂದರೆ ಮೊದಲೇ ಗೋಧಿ ಹಿಟ್ಟು.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ.
ಇದೇ ಥರ ಎಲ್ಲದನ್ನು ನಾವು ಕರ್ಕೊಂಡು ಬರಬೇಕು ಆಶಾ.
ಓಕೆ.
ನೋಡಿ, ಇದನ್ನು ಅದೇ ಥರ ಕರ್ಕೊಂಡು ಬಂದಿರೋದು. ಇನ್ನೂ ಒಂದು ಏನಿದೆ ಅಲ್ಲ ಆಶಾ, ಅಂದರೆ ನನಗೊಂದು ಸ್ವಲ್ಪ ದೊಡ್ಡ ಸೈಜ್ ಬೇಕಾಗಿತ್ತು.
ಹ್ಞೂ.
ಇದು ತುಂಬ ಚಿಕ್ಕದು ಮಕ್ಕಳಿಗೆ ಲಂಚ್ ಬಾಕ್ಸಕ್ಕಾಗತ್ತೆ.
ಓಕೆ. ಹಾಂ.
ಬಟ್ ಯಾರಾದರೆ ಮನೆಗೆ ಬಂದ್ರೂ ಗೆಸ್ಟ್ ಕೊಡಬೇಕಲ್ಲ, ಸೊ ಅವರಿಗೆ ಒಂದು ಸ್ವಲ್ಪ ದೊಡ್ಡ ಸೈಜ್ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ನಾನು ಅದೇ ಥರ ಲಟ್ಸಿರೋದು.
ಹ್ಞೂ. ಓಕೆ.
ಹೇಗೆ ನಾವು ಪ್ರೆಸ್ ಮಾಡ್ಕೊಂಡಿಟ್ವಲ್ಲ ಅದನ್ನು ಲಟ್ಸಿರೋದು.
ಹಾಂ ಹಾಂ ಹಾಂ. ಹಾಂ. ಓಕೆ.
ತುಂಬ ತೆಳುವಿರಬೇಕು, ನೀವು ಕೈಯಿಂದ ಮಾಡಿದ್ರೂ ತೆಳುವಾಗಿಯೇ ಇರಬೇಕಿದು. ಅಕಸ್ಮಾತ್ ನೀವು ಒಂದು ಸ್ವಲ್ಪ ದಪ್ಪ ದಪ್ಪ ಮಾಡಿದರೆ ಸಾಫ್ಟ್ ಬರುತ್ತೆ.
ಹ್ಞೂ. ಓಕೆ.
ಇದನ್ನು ಕೂಡ ಮೀಡಿಯಮ್ ಫ್ಲೇಮಲ್ಲಿನೇ ಈ ಥರ ಕರ್ಕೋಬೇಕು.
ಹ್ಞೂ
ಸೊ ಇದನ್ನು ಗೋಲ್ಡನ್ ಬ್ರೌನ್ ಆಗೋ ತನಕ ಕರ್ಕೊಂಡು ಬರೋಣ. ನೋಡಿ, ಇದು ಕೂಡ ನಾವು ಕೈಯೆಲ್ಲ ಪ್ರೆಸ್ ಮಾಡೋಕ್ಕಿಂತ ನೀವು ಈ ಥರ ಲಟ್ಟುಶ್ ಮಾಡಿದ್ರೂ ಇನ್ನೂ ಲೇಯರ್ಸ್ ಇನ್ನೂ ಚೆನ್ನಾಗಿ ಬರುತ್ತೆ, ತುಂಬ ಬೇಗ ಬೇಯುತ್ತೆ.
ಹ್ಞೂ ಹ್ಞೂ. ಓಕೆ.
ಸೊ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ನಮ್ಮದು methi mathari ರೆಡಿಯಾಗಿದೆ. ಸೊ ಇದು ನಾವು ಕೈಯಿಂದ ಏನು ಪ್ರೆಸ್ ಮಾಡಿದ್ವಲ್ಲ ಅದನ್ನಿದೆ, ಯಾಕಂದರೆ ಇದು ಲಟ್ಸಿರಲಿಲ್ಲ.
ಹಾಂ.
ಬಟ್ ತುಂಬ ತೆಳುವಾಗಿ ನಾವು ಇದನ್ನು ಪ್ರೆಸ್ ಮಾಡಿದ್ವಿ ಕೈಯಿಂದ.
ಹ್ಞೂ ಹ್ಞೂ. ಹೌದು ಹೌದು.
ಸೊ ಹಾಗಾಗಿ ಮಧ್ಯದಲ್ಲಿ ಒಂದು ಸ್ವಲ್ಪ ದಪ್ಪ ಇದ್ದರೆ ಒಂದು ಸ್ವಲ್ಪ ಸಾಫ್ಟ್ ಆಗುತ್ತೆ. ಸೊ ಆದಷ್ಟು ತೆಳುವಾಗಿ ಮಾಡಬೇಕು.
ಹ್ಞೂ.
ನೋಡಿ, ಎಷ್ಟು ಪುಡಿ ಪುಡಿಯಾಗಿ ಎಷ್ಟು ಚೆನ್ನಾಗಾಗಿದೆ, ಲೇಯರ್ಸು ಕೂಡ ಹಾಗೆ ಬಂದಿದೆ.
ಹೌದು.
ಸೊ ಇದೇ ಥರ ಆಶಾ ನಾವು ಇದನ್ನು ಲಟ್ಟುಶ್ ಮಾಡಿರೋದು, ಪ್ರೆಸ್ ಮಾಡಿಬಿಟ್ಟು ಲಟ್ಸಿರೋದು.
ಹ್ಞೂ.
ಇದೂ ಅದಕ್ಕಿಂತ ಜಾಸ್ತಿ ಕ್ರಿಸ್ಪಿ ಬಂದಿದೆ. ನಿಮ್ಗೆ ಟೈಮ್ ಇದ್ದರೆ ನೀವು ಲಟ್ಟುಶ್ ಕೂಡ ಮಾಡ್ಕೋಬಹುದು.
ಹೌದು.
ನೋಡಿ,
ಹ್ಞೂ. ತುಂಬಾ ಚೆನ್ನಾಗಾಗಿದೆ.
ಅಷ್ಟೇ ಲೇಯರ್ಸು ಅಷ್ಟೇ ಚೆನ್ನಾಗಿ ಬಂದಿದೆ. ಲೇಯರ್ಸು ಕೂಡ ನಾನು ನಿಮಗೆ ಇಲ್ಲಿ ತೋರಿಸ್ತೀನಿ. ನೋಡಿ, ಈ ಥರ ಪ್ರೆಸ್ ಮಾಡಿ ತೆಗೆದ್ರೆ ಇನ್ನೂ ಬಿಸಿ ಇದೆ. ನೋಡಿ, ಲೇಯರ್ಸು ಫುಲ್ ಲೇಯರ್ ಲೇಯರ್ ಕಾಣ್ತಾ ಇದೆ. ಅಷ್ಟೇ ಚೆನ್ನಾಗಿದೆ, ಅಷ್ಟೇ ಸಾಫ್ಟಾಗಿದೆ. ಸೌಂಡು ನೋಡಿ, ತುಂಬ ಸಖತ್ತಾಗಿರುತ್ತೆ. ಮಕ್ಕಳಿಗೆ ಬಾಕ್ಸಿಗೂ ಕೂಡ ನಾವು ಕೊಡ್ಬೋದು. ಸೊ ನೋಡಿ, ಮಕ್ಕಳಿಗೇನೋ ಬಾಕ್ಸಕ್ಕೇನೋ ಚಿಕ್ಕ ಚಿಕ್ಕದಾಗಿ ಈ ಥರ ಹಾಕೋಬೋದು. ಹಾಕಿಬಿಟ್ಟು ಕೊಟ್ಟರೆ ಶಾರ್ಟ್ ಬ್ರೇಕಿಗಾಗಲಿ, ಲಾಂಗ್ ಬ್ರೇಕಿಗಾಗಲಿ, ಅಥವಾ ನೀವು ಅನ್ನ ಸಾರು ಕಟ್ಟಿದರೆ ಆಗಲಿ, ಸೈಡ್ ಡಿಶ್ ಅಂತಲೂ ತಿನ್ಕೋತಾರೆ, ಬಸ್ಸಲ್ಲಿ ಬರಬೇಕಾದ್ರೂ ತಿನ್ಕೋತಾರೆ, ಎಲ್ಲಾದರೆ ಪ್ರಯಾಣಕ್ಕೆ ಹೋಗ್ಬೇಕಾದ್ರೂ ನೀವು ಹಾಕ್ಕೊಡ್ಬೋದು. ಸೊ ಅಷ್ಟೇ ಚೆನ್ನಾಗಿರುತ್ತೆ ಮಕ್ಕಳಿಗೆ ಬಾಕ್ಸಿಗೆ ಕೊಡೋಕ್ಕೂ. ತುಂಬ ಕ್ರಿಸ್ಪಿಯಾಗಿದೆ. ನೋಡಶ ಹೇಗಾಗೈತಿ.
ಮೆಂತ್ಯ ಸೊಪ್ಪಿಂದು ತುಂಬ ಹೆಲ್ದಿ, ತುಂಬ ಟೇಸ್ಟಿ ರೆಸಿಪಿ ಇದು.
ತುಂಬಾ ಚೆನ್ನಾಗಿದೆ ಪ್ರತಿಭಾ.
ಚೆನ್ನಾಗಿದೆ ಆಶಾ.
ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿದೆ.
ಅಷ್ಟೇ ಕ್ರಿಸ್ಪಿಯಾಗಿ ಅಷ್ಟೇ ಚೆನ್ನಾಗಿದೆ. ಇನ್ನೊಂದು ಅಂದರೆ ನಾವು ಮಾಡಿದ್ವಿ ದಪ್ಪ ಆಗಿದೆ ಅಂದರೆ ನೀವು ಪ್ರೆಸ್ ಮಾಡಬೇಕಾದ್ರೆ ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇದ್ದರೆ ಸ್ವಲ್ಪ ಸಾಫ್ಟ್ ಬರುತ್ತೆ.
ಹಾಂ,
ಆದಷ್ಟು ತೆಳುವಾಗಿ ಇದನ್ನು ಲಟ್ಟಿಸ್ಕೊಳ್ಳಿ ಅಥವಾ ಪ್ರೆಸ್ ಮಾಡ್ಕೊಳ್ಳಿ. ಆವಾಗ ತುಂಬ ಕ್ರಿಸ್ಪಿಯಾಗಿ ತುಂಬ ಸಖತ್ತಾಗಿ ಬರುತ್ತೆ. ತುಂಬ ಚೆನ್ನಾಗಿದೆ. ನಿಮಗೆ ಇವತ್ತಿಂದ ಈ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನೀವು ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಮೇಲೆ ಪ್ರೆಸ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಡೌಟ್ಸು ಅಥವಾ ಏನೇ ಟಿಪ್ಸು ಅಥವಾ ಏನೇ ಒಂದು ಸೊಲ್ಯೂಷನ್ನು ಬೇಕಾಗಿದ್ರೂ ಕೂಡ ನೀವು ಅಲ್ಲಿ ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಸೊ ಇದೇ ಥರ ಸಿಗೋಣ ನಾವು ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. ಇನ್ನೂ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ರೆಸಿಪೀಸ್ ಇಷ್ಟ ಆಗ್ತಾ ಇದ್ದರೆ ನೀವು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.
thank you.